ಇನ್ಮೇಲೆ ಖಾಲಿ ಬಾಟ್ಲು ಅಂತೇಳಿ ಖಂಡಿತ ಬಿಸಾಕಕ್ಕೆ ಹೋಗಬೇಡಿ. ಈ ಬಾಟ್ಲುಗಳು ಬಹಳ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Shrimati tips ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬನ್ನಿ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಒಳ್ಳೆಯ ಟಿಪ್ಸ್ಗಳನ್ನು ಶೇರ್ ಮಾಡ್ತೀನಿ. ಮನೆಯಲ್ಲಿ ಕುಕ್ಕರ್ ಇದ್ದೇ ಇರುತ್ತಲ್ವ, ಇದನ್ನು ಕೇವಲ ಅಡುಗೆ ಮಾಡೋದಕ್ಕಷ್ಟೇ ಅಲ್ಲ, ಬೇರೆ ಕೆಲಸಗಳಿಗೂ ಕೂಡ ಬಳಸಬಹುದು. ಬಾಳೆಹಣ್ಣನ್ನು ತಂದಿರ್ತೀವಿ, ಹೊರಗಡೆಯಿಂದ ಈ ರೀತಿ ಬಣ್ಣ ಇದ್ದರೂ ಒಳಗಡೆ ಕಾಯಾಗೇ ಇರುತ್ತೆ. ಒಂದೇ ದಿನಕ್ಕೆ ಇದು ಹಣ್ಣಾಗಬೇಕು ಅಂತಂದರೆ ಈ ರೀತಿ ಕುಕ್ಕರ್ನಲ್ಲಿಟ್ಟು ಮುಚ್ಚಳವನ್ನು ಮುಚ್ಚಿ ಫುಲ್ ಒಂದು ರಾತ್ರಿ ಬಿಡಿ ಸಾಕು. ನೆಕ್ಸ್ಟ್ ದಿನ ಬೆಳಗ್ಗೆ ಇದನ್ನು ತೆಗೆದು ನೋಡಿದಾಗ ಬನ್ನಿ ರಿಸಲ್ಟ್ ಹೇಗಿರುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬಾಳೆಹಣ್ಣು ಕೇವಲ ಹೊರಗಿನಿಂದ ಹಣ್ಣಾಗಿಲ್ಲ, ಒಳಗೂ ಕೂಡ ಹಣ್ಣಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಾಗಿದೆ ಬಾಳೆಹಣ್ಣು ಅಂತೇಳಿ. ಇವಾಗ ನೋಡಿ ಕುಕ್ಕರಲ್ಲಿ ನೀರು ನೀರು ಥರ ತೇವ ಬಿಟ್ಕೊಂಡಿದೆ. ಬಾಳೆಹಣ್ಣು ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಇದು ಮೊದಲನೆಯ Tips. ಆದರೆ ಎರಡನೇ Tips ನೋಡಿ, ದೋಸೆ, ನೀರು ದೋಸೆ ಈ ಥರ ಮಾಡೋವಾಗ ಏನಾದರೂ ಸರಿಯಾಗಿ ರೀತಿ ಬರ್ತಾ ಇಲ್ಲ, ತವಕ್ಕೆ ಅಂಟ್ಕೊಳ್ತಾ ಇದೆ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ನೋಡಿ ಸೂಪರ್ ಟಿಪ್ಪನ್ನು ಶೇರ್ ಮಾಡ್ತೀನಿ. ಮೊದಲನೇದಾಗಿ ಈ ರೀತಿ ಹಂಚನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತದನಂತರ ಇದೇನಿದು ತವದಿಂದ ಚೆನ್ನಾಗಿ ದೋಸೆ ಬರೋ ಥರ ಏನೋ ಟಿಪ್ ಶೇರ್ ಮಾಡ್ತಾರೆ ಅಂದರೆ ತೆಂಗಿನಕಾಯಿನ ತೋರಿಸ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ನೋಡಿ, ತೆಂಗಿನಕಾಯಿ ಬೇಕಾಗಿಲ್ಲ, ತೆಂಗಿನಕಾಯಿ ಜುಟ್ಟಿದ್ರೆ ಸಾಕು. ಈ ರೀತಿ ತೆಂಗಿನಕಾಯಿ ನಾರನ್ನು ತಗೊಂಡು ನೋಡಿ ಈ ಥರ ಮಾಡಿಕೊಂಡು ಇದನ್ನು ಇವಾಗ ಒಂದು ಸತಿ ತೊಳ್ಕೊಂಬಿಡ್ತೀನಿ. ನೋಡಿ, ತೊಳೆದಿದ್ದಾಗಿದೆ ತೆಂಗಿನಕಾಯಿ ನಾರನ್ನು. ಇವಾಗ ಈ ರೀತಿ ಸ್ವಲ್ಪ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಮಧ್ಯದಲ್ಲಿ ತೆಂಗಿನ ಕಡ್ಡಿಯನ್ನು ಈ ರೀತಿ ಮಧ್ಯದಲ್ಲಿ ಇಟ್ಬಿಟ್ಟು ಇವಾಗ ನೋಡಿ ಒಂದು ದಾರವನ್ನು ತಗೋಬೇಕಾಗುತ್ತೆ. ತೆಂಗಿನ ಕಡ್ಡಿಯನ್ನು ಈ ರೀತಿ ನಾರಿನ ಮಧ್ಯದಲ್ಲಿ ಈ ರೀತಿ ನೋಡಿ ಒಳಗೆ ಈ ರೀತಿ ಇರಿಸಿ ನೆಕ್ಸ್ಟು ಈ ಥರ ಮೇಲೆ ಇದನ್ನು ಕ್ಲೀನಾಗಿ ಕವರ್ ಮಾಡ್ಕೋಬೇಕಾಗತ್ತೆ ತೆಂಗಿನಕಾಯಿಯ ನಾರನ್ನು. ಈ ರೀತಿ ಕವರ್ ಮಾಡ್ಕೊಂಡಿದ್ದಾದ್ಮೇಲೆ ದಾರನ ತಗೊಂಡು ನೋಡಿ ಇಲ್ಲಿ ಕ್ಲೀನಾಗಿ ಈ ಥರ ಕಟ್ಬಿಡಿ ಟೈಟಾಗಿ ಕಡ್ಡಿ ಜೊತೆಗೆ. ಇದು ಯಾವುದೇ ಕಾರಣಕ್ಕೂ ಬಿಡಿಸ್ಕೊಳ್ಳೋದಿಲ್ಲ. ನೋಡಿ ಈ ಥರ ಟೈಟಾಗಿ ಕಟ್ಟಬೇಕಾಗತ್ತೆ. ನೋಡಿ ಕಟ್ಟಿದ್ದಾಯಿತು. ಇವಾಗ ಈ ಪ್ಲಾಸ್ಟಿಕ್ಕು ಆ ಥರದ್ದೆಲ್ಲ ತವ ಮೇಲೆ ಎಣ್ಣೆ ಹಾಕೋದಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಅದಕ್ಕೆಲ್ಲ ದುಡ್ಡನ್ನು ಹಾಕಿ ಹಣಕ್ಕೆ ಹಣನೂ ಕೂಡ ವೇಸ್ಟ್ ಆಗುತ್ತೆ. ಮತ್ತು ಏನಂದರೆ ಅದೆಲ್ಲ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ಲ. ಈ ರೀತಿ ತೆಂಗಿನಕಾಯಿ ನಾರನ್ನು ಬಳಸಿ ನೋಡಿ ಈ ಥರ ನ್ಯಾಚುರಲಾಗಿ ನೋಡಿ ಹೀಗೆ ಹೆಂಚಿನ ಮೇಲೆ ಸುತ್ತ ಎಣ್ಣೆನ ಸವರಿಸ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಡಿಪ್ ಮಾಡಿ ಈ ರೀತಿ ಹಂಚಿನ ಸುತ್ತ ಈ ರೀತಿ ಮೇಲೆಲ್ಲ ಕ್ಲೀನಾಗಿ ಸವರ್ಕೋಬೇಕು. ನೋಡಿ ಈಗ ಕ್ಲೀನಾಗಿ ಸವರ್ಕೊಂಡಿದ್ದಾಗಿದೆ. ಇದು ಹಾಳಾಗೋದು ಕೂಡ ಇಲ್ಲ, ಸೈಡ್ ಎಫೆಕ್ಟ್ಸು ಕೂಡ ಇಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಲ್ವಾ, ನಿಮಗೆ ಗೊತ್ತಾಗುತ್ತೆ ನೋಡಿ. ಇವಾಗ ನೀರು ದೋಸೆ ಮಾಡ್ತಾಯಿದ್ದೀನಿ ನಾನು. ಕ್ಲೀನಾಗಿ ಈ ರೀತಿ ಹಿಟ್ಟನ್ನೆಲ್ಲ ಹಾಕಿದ ನಂತರ ಒಂದೆರಡು ನಿಮಿಷ ಪ್ಲೇಟನ್ನು ಮುಚ್ಚಿ ನಂತರ ನೋಡಿ ಇವಾಗ ಪ್ಲೇಟನ್ನು ತೆಗ್ದಿದ್ದೀನಿ ನೋಡಿ. ಈ ರೀತಿ ಎಷ್ಟು ಚೆನ್ನಾಗಿ ನೋಡಿ ಬರ್ತಾ ಇದೆ ದೋಸೆ ಅಂತೇಳಿ, ನೀರು ದೋಸೆ ಅಷ್ಟು ಚೆನ್ನಾಗಿ ಸೂಪರಾಗಿ ಗರಿ ಗರಿಯಾಗಿ ಎದ್ದೇಳ್ತಾ ಇದೆ. ಇದನ್ನು ನಾವು ಒಂದು ಸತಿ ಮಾಡಿಟ್ಕೊಂಡು ಯೂಸ್ ಆ್ಯಂಡ್ ಥ್ರೋ ಕೂಡ ಮಾಡ್ಬೋದು. ಮನೇಲಿ ಏನು ತೆಂಗಿನಕಾಯಿ ತರ್ತಾ ಇರ್ತೀವಿ, ನಾರನ್ನು ಬಳಕೆಗೆ ಬರಲ್ಲ ಅಂಥೇಳಿ ಬಿಸಾಕ್ತೀವಿ. ಆ ರೀತಿ ಬಿಸಾಕೋ ಬದಲು ಈ ರೀತಿ ಯಾವುದೇ ರೀತಿ ಹಣ ಖರ್ಚು ಮಾಡದೆ ನೋಡಿ ತೆಂಗಿನಕಾಯಿ ನಾರಿಂದ ಉಪಯೋಗ ಆಗುವಂತಹ ವಸ್ತುವನ್ನು ತಯಾರಿಸ್ಕೊಂಡಿದ್ದಾಯಿತು. ಇವಾಗ ಮತ್ತೇನಿದು ತೆಂಗಿನಕಾಯಿಯನ್ನೇ ತೋರಿಸ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದೀರಾ ಫ್ರೆಂಡ್ಸ್? ನಾನೀಗಾಗಲೇ ನನ್ನ ಚಾನಲ್ನಲ್ಲಿ ಸಾಕಷ್ಟು ಟಿಪ್ಸ್ಗಳ ವಿಡಿಯೋಗಳನ್ನು ಶೇರ್ ಮಾಡಿದ್ದೇನೆ. ಎಲ್ಲ ವಿಡಿಯೋಗಳನ್ನು I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ನಾನಿವಾಗ ತೆಂಗಿನಕಾಯಿನ ಒಡ್ಕೊಂಡಿದ್ದೀನಿ ನೋಡಿ. ಒಡ್ಕೊಂಡಿದ್ದಾದಮೇಲೆ ಇವಾಗ ಇದನ್ನು ನಾನು ಏನು ಮಾಡ್ತೀನಿ ಅಂತಂದರೆ, ಚಾಕು ತೊಗೊಂಡು ಹೀಗೆ ಹೆಬ್ಬಕ್ಕೆ ಅಂತೇಳಿ ಹೋಗ್ತೀನಿ, ತೆಗಿಯೋಣ ಅಂತ. ನೋಡಿ, ಸುಲಭ ಇಲ್ಲವೇ ಇಲ್ಲ, ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನೋಡಿ ರಾಶಿ ರಾಶಿ ತೆಂಗಿನಕಾಯಿ ಇದ್ದರೂ ಸುಲಭವಾಗಿ ನಾವು ತೆಂಗಿನಕಾಯಿ ತುರಿದ್ಬಿಡ್ಬೋದು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿದ್ರೆ. ನೋಡಿ, ಈ ರೀತಿ ಫ್ರೀಝರ್ನಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ತೆಂಗಿನಕಾಯನ್ನು ಇಟ್ಬಿಡಿ. ನಂತರ ಒಂದು ಅರ್ಧ ಗಂಟೆ ಆದಮೇಲೆ ತೆಗೆದುಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಈ ರೀತಿ ನೀರಿನಲ್ಲಿ ತೆಂಗಿನಕಾಯಿಯನ್ನು ಹಾಕಿ ಹಾಗೇ ಬಿಡಬೇಕು. ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ತೆಂಗಿನಕಾಯಿ ಎಲ್ಲ ಒಂದು ರೀತಿ ಸಾಫ್ಟಾಗಿರುತ್ತೆ. ಸೊ ಇವಾಗ ನೋಡಿ, ನಾನು ನಿಮ್ಮ ಜೊತೆಗೆ ಲೈವಾಗಿ ತೋರಿಸ್ತೀನಿ ಎಷ್ಟು ಸುಲಭವಾಗಿ ತೆಂಗಿನಕಾಯನ್ನು ಎಬ್ಬಬಹುದು, ಸೊ ಚಿಪ್ಪಿನಿಂದ ತೆಗಿಬಹುದು ಅಂತ ಹೇಳಿ. ಇವಾಗ ನೋಡಿ, ಚಾಕುನ ತೊಗೊಂಡು ಈ ರೀತಿ ಶ್ರಮ ಪಡೋ ಅಗತ್ಯನೇ ಇಲ್ಲ, ಕೈ ನೋವಿಸ್ಕೊಳ್ಳೋ ಕೆಲಸನೇ ಬೇಡ ನಮ್ಮ ಶ್ರೀಮತಿಯರಿಗೆ. ಸುಲಭವಾಗಿ ಹಿಂಗೆ ಚಾಕು ತೊಗೊಂಡು ಹಿಂಗೆ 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 ಅಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಚಕ ಚಕ ಅಂಥೇಳಿ ನೋಡಿದ್ರಾ, ಎಷ್ಟು ಸುಲಭವಾಗಿ ತೆಗಿಬಹುದು. ಸೊ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಜಾಸ್ತಿ ಕಷ್ಟ ತಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ಸುಲಭವಾಗಿ ತೆಂಗಿನಕಾಯನ್ನು ಆರಾಮಾಗಿ ಚಿಪ್ಪಿನಿಂದ ಎಪ್ಕೋಬೋದು, ಅಂದರೆ ತೆಗಿಬಹುದು. ನೋಡಿ, ತೆಂಗಿನಕಾಯಿ ಕೂಡ ಸಾಫ್ಟಾಗಿರುತ್ತೆ. ಟೇಸ್ಟ್ ಏನಾದರೂ ಹಾಳಾಗಿರುತ್ತಾ, ಟೇಸ್ಟ್ ಬರಲ್ವಾ, ರುಚಿ ಬರಲ್ವಾ ಈ ರೀತಿ ಮಾಡಿದರೆ ಆ ಅನುಮಾನನೇ ಬೇಡ, ತುಂಬ ಚೆನ್ನಾಗಿ ರುಚಿ ಅನ್ನೋದು ಬರುತ್ತೆ. ನೋಡಿ, ಇವಾಗ ನಾನು ಕಾಯಿನ ತುರಿದು ಕೂಡ ತೋರಿಸ್ತಾ ಇದ್ದೀನಿ. ಚಕ ಚಕ ಅಂತೇಳಿ ಪಟ್ ಪಟ್ ಅಂತ ತುರಿದ್ಬಿಡ್ಬೋದು. ಸೊ ಕೈ ಕೂಡ ನೋವಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ಯೂಶ್ವಲಿ ತೆಂಗಿನಕಾಯಿ ನೋಡಿದ್ಬಿಟ್ಟು ತುರಿಯೋಕೆ ಹೋದರೆ ಹಿಂಗೆ ತುರಿತಾ ತುರಿತಾ ಎಷ್ಟೋ ಹೆಣ್ಣು ಜನ ಹೆಣ್ಮಕ್ಳಿಗೆ, ಶ್ರೀಮತಿಯರಿಗೆ ಕೈ ರೆಟ್ಟೆ ನೋವು ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ಇನ್ನು ಮುಂದೆ ಕೈಯನ್ನು ನೋವಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಟಿಪ್ಪನ್ನು ಫಾಲೋ ಮಾಡಿ. ಒಂದೇ ಸತಿ ತೆಂಗಿನಕಾಯಿ ಎಲ್ಲ ತುರಿದು ಸ್ಟೋರ್ ಮಾಡ್ಕೊಳ್ಳಿ. ಆಮೇಲೆ ಅಡುಗೆಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪ ತೆಗೆದು ಹಾಕೋಬೋದು. ಸೊ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ, ನಮ್ಮ ಎನರ್ಜಿ ಕೂಡ ಸೇವ್ ಆಗುತ್ತೆ. ಈ ಒಂದು ಟಿಪ್ ಇಷ್ಟ ಆಗಿದರೆ ಲೈಕ್ ಮಾಡಿ.
ಮುಂದಿನ ಟಿಪ್, ಅರೇರೆ ವಾಟರ್ ಬಾಟಲ್. ನೀರಿನ ಬಾಟ್ಲುಗಳನ್ನು ನೀರು ಕುಡಿದ್ಮೇಲೆ ವೇಸ್ಟ್ ಅಂತ ಬಿಸಾಕ್ತೀರಾ? ತಪ್ಪದೇ ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ನಾನಿವಾಗ ಈ ರೀತಿ ಮಾರ್ಕರ್ನ ತಗೊಂಡು ಈ ಥರ ಲೈನನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಕತ್ರಿನ ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಭಾಗ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ಕೆಳಭಾಗ ಸೈಡಲ್ಲೂ ಕೂಡ ಕಟ್ ಮಾಡ್ಕೊಳ್ತೀನಿ. ವೀಕ್ಷಕರೇ, ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡೋದನ್ನು ಕೂಡ ಮರೆಯೋಕ್ಕೆ ಹೋಗಬೇಡಿ. ತಪ್ಪದೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಆವಾಗ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ತೆಗಿಬೇಕಾಗತ್ತೆ. ನೋಡಿ, ಇವಾಗ ಇದು ಕಟ್ ಮಾಡ್ಕೊಂಡಿದ್ದಾಯಿತು. ಇದು ಏನಕ್ಕೆ ಉಪಯೋಗ ಬರುತ್ತೆ ಈ ರೀತಿ ಕಟ್ ಮಾಡಿದ್ದಾರೆ ಅಂತ ನೋಡ್ತಿದ್ದೀರಾ? ನೋಡಿ, ಇಲ್ಲಿ ಮನೇಲಿ ಬಳೆಗಳಿರುತ್ತಲ್ಲ, ಬ್ಯಾಂಗಲ್ ಸ್ಟೋರೇಜ್ ಬಾಕ್ಸ್ ಬೇಕಾಗೇ ಇಲ್ಲ. ಮತ್ತು ಜಾಸ್ತಿ ಜಾಗ ಕೂಡ ಇದು ಆಕ್ಯುಪೈ ಮಾಡ್ಕೊಳ್ಳಲ್ಲ. ಕಡಿಮೆ ಜಾಗ, ಒಂದು ಬಾಟ್ಲ್ ಇಡೋಷ್ಟು ಸ್ಪೇಸ್ ಇದ್ದರೆ ಸಾಕು, ಎಷ್ಟು ಜೊತೆ ಬಳೆಗಳನ್ನು ಇಡಬಹುದು ಅಂತೇಳಿ ನೀವೇ ನೋಡಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಥರ ಬಾಟ್ಲುಗಳು ಸಿಕ್ಕಿದ್ರೆ ಖಂಡಿತ ಬಿಸಾಕಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲಿ ನಾನು ನೀಡಿರುವಂತಹ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮತ್ತೊಮ್ಮೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಟಿಪ್ಸ್ಗಳ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೇನೆ. ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯವನ್ನು ಇವತ್ತು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದೀರಾ. ಎಲ್ಲರಿಗೂ ಶುಭವಾಗಲಿ. Thank you all, thank you so much. ತುಂಬ ಹೃದಯದ ಧನ್ಯವಾದಗಳು.